ರಾಜ್ಯದಲ್ಲಿ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗಿದೆ. ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕು ಎಂದು ಸಂಸದರು ಹಾಗೂ ಮಾಜಿ ಸಚಿವರಾದಂಥ ಗೋವಿಂದ ಕಾರಜೋಳ ಅವರು ಆಗ್ರಹಿಸಿದ್ದಾರೆ. ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿರುವಂಥ ಹೊಸ ಪ್ರವಾಸ ಮಂದಿರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಹಗಲು ದರೋಡೆಗಳು ನಡೆಯುತ್ತಿವೆ, ಇದರಿಂದ ರಾಜ್ಯದಲ್ಲಿ ಕೊಲೆ ಸುಲಿಗೆಗಳು ಆಗುತ್ತಿವೆ, ಆಡಳಿತದ ನಿಯಂತ್ರಣ ತಪ್ಪಿದೆ. ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇನೆ, ನಿಮ್ಮ ಕಡೆಯಿಂದ ಜನರ ರಕ್ಷಣೆ ಮಾಡೋದು ಆಗದೇ ಇದ್ದರೆ, ಸರ್ಕಾರದ ಖಜಾನೆ ಲೂಟಿ ತಪ್ಪಿಸಲು ಆಗದಿದ್ದರೆ ಕೂಡಲೇ ರಾಜೀನಾಮೆ ಕೊಟ್ಟು ಗೌರವದಿಂದ ಹೊರಗೆ ಬರಬೇಕು ಎಂದು ಸಂಸದರು ಒತ್ತಾಯಿಸಿದರು. ಇದೇ ಸಮಯದಲ್ಲಿ ಸರ್ಕಾರದ ವಿರುದ್ಧ ಹೇಗೆಲ್ಲ ಆಕ್ರೋಶ ವ್ಯಕ್ತಪಡಿಸಿ ಹರಿಹಾಯ್ದಿದ್ದಾರೆ ಎಂಬುದನ್ನು ನೋಡೋಣ ಬನ್ನಿ.
ಸರ್ಕಾರವಾಗಿ ಉಳಿದಿಲ್ಲ, ಮೂರು ಭಾಗಗಳಾಗಿದೆ. ಒಂದು ಸಿದ್ದರಾಮಯ್ಯನವ್ರ ಗುಂಪು, ಎರಡನೇದ್ದು ಡಿ ಕೆ ಶಿವಕುಮಾರ್ ಅವ್ರ ಗುಂಪು, ಮೂರನೇದ್ದು ದಲಿತರದ್ದು ಒಂದು ಗುಂಪು ಮತ್ತು ವೀರಶೈವ ಲಿಂಗಾಯತರು ನಮಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಸ್ಥಾನವನ್ನು ಸಿದ್ದರಾಮಯ್ಯನವ್ರು ಬಿಟ್ಟು ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಅನೇಕ ಒತ್ತಾಯಗಳು ಈಗಾಗಲೇ ಮಾಧ್ಯಮಗಳ ಮೂಲಕ ನಾನು ನೋಡಿದ್ದೀನಿ. ಸಿದ್ದರಾಮಯ್ಯನವರು ಆಡಳಿತದ ಮೇಲೆ ಹಿಡಿತವನ್ನು ತಪ್ಪಿಸಿಕೊಂಡಿದ್ದಾರೆ. ಪಕ್ಷದ ಹೈಕಮಾಂಡ್ಗೂ ಕೂಡ ಶಾಸಕರು ಮತ್ತು ಅವರ ಪಕ್ಷದ ಮುಖಂಡರನ್ನ ನಿಯಂತ್ರಣದಲ್ಲಿ ಇಡ್ಲಿಕ್ಕೆ ಆಗ್ತಾ ಇಲ್ಲ. ವೀಕ್ ಲೀಡರ್ಶಿಪ್ಪು ಇವತ್ತು ಹೈಕಮಾಂಡ್ ಆಗಿದೆ. ಮೂರು ಗುಂಪುಗಳಾಗಿ ಬಡದಾಡೋದ್ರಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ. ಬರೀ ಜಾತಿ ಜಾತಿಗಳ ಗುಂಪಾಗ್ತಾ ಇದ್ದಾವ. ಇದು ಆಡಳಿತಕ್ಕೆ ಒಳ್ಳೆಯ ಲಕ್ಷಣ ಅಲ್ಲ. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೆ ಸಲಹೆ ಕೊಡ್ಲಿಕ್ಕೆ ಬಯಸ್ತೇನೆ. ನೀವು ಒಂದು ಶಾಸಕಾಂಗದ ಪಕ್ಷದ ಸಭೆ ಕರೆದು ಯಾರಿಗೆ ಬಹುಮತ ಬರ್ತದ ಅವ್ರಿಗೆ ಬಿಟ್ಟುಕೊಡಿ, ಏನು ಅದರಲ್ಲಿ ಏನು ತಪ್ಪಿದೆ?
ಇಲ್ಲ ಅಂದರೆ ಅವ್ರನ್ನೆಲ್ಲ ಹದ್ದು ಬಸ್ನಲ್ಲಿಟ್ಟು ಸರ್ಕಾರವನ್ನು ನಡೆಸಿ ಜನರ ಕಲ್ಯಾಣ ಕಾರ್ಯಕ್ರಮಗಳನ್ನ ಮುಂದುವರಿಸುವಂಥ ಕೆಲಸ ಮಾಡಿ. ಇರದಿದ್ದರೆ ಇದೊಂದು ಆಯ ತಪ್ಪಿದ ಸರ್ಕಾರ ಆಗ್ತದೆ. ಅಧೋಗತಿಗೆ ಹೋಗ್ಯದ, ಆರ್ಥಿಕವಾಗಿ ದಿವಾಳಿಯಾಗಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ, ಹಗಲ ದರೋಡೆಗಳಾಗ್ತಾ ಇದ್ದಾವ, ಕೊಲೆ ಸುಲಿಗೆಗಳಾಗ್ತಾ ಇದ್ದಾವ, ಸರ್ಕಾರದ ಆಡಳಿತದ ನಿಯಂತ್ರಣ ತಪ್ಪಿ ಹೋಗಿದೆ. ಅದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ನಿಮ್ಮ ಕಡೆಯಿಂದ ಜನರ ರಕ್ಷಣೆ ಮಾಡೋದಾಗದೇ ಇದ್ದರೆ, ಸರ್ಕಾರದ ಖಜಾನೆ ಲೂಟಿ ತಪ್ಪಿಸೋದಾಗದೇ ಇದ್ದರೆ ಕೂಡಲೇ ರಾಜೀನಾಮೆ ಕೊಟ್ಟು ಗೌರವದಿಂದ ಹೊರಗೆ ಬರಬೇಕು ಅಂಥೇಳಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ. ಮುಖ್ಯಮಂತ್ರಿಗಳು ಮೌಲ್ಯಾಧಾರಿತ ರಾಜಕಾರಣಿ ರಾಮಕೃಷ್ಣ ಹೆಗಡೆಯವ್ರ ಜೊತೆಯಲ್ಲಿ ಬೆಳೆದಂಥವ್ರು. ರಾಮಕೃಷ್ಣ ಹೆಗಡೆಯವರೊಂದು ಸಣ್ಣ ಆಪಾದನೆ ಬಂದಾಗ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟದ್ದನ್ನು ನೆನಪು ಮಾಡಿಕೊಡ್ತೀನಿ ಅವ್ರಿಗೆ. ಇಂಥ ದೊಡ್ಡ ದೊಡ್ಡ ಹಗರಣಗಳು ನಿಮ್ಮ ಮೇಲೆ ಬಂದಾಗ ವಾಲ್ಮೀಕಿ ನಿಗಮದ ಒಂದು ನೂರ ಎಂಬತ್ತೇಳು ಕೋಟಿ ಹಣ ಹಗಲ ದರೋಡೆ ಆಗಿದೆ, ಹುಜೂರ್ ಟ್ರೆಜರಿಯಿಂದ ಹಣ ಬಿಡುಗಡೆ ಆಗಿದೆ. ಇದೆಲ್ಲವನ್ನು ಗೊತ್ತಿಲ್ದಂಗೆ ಕಿವುಡ್ರಾಗೆ ಮೂಕರಾಗೆ ಮುಖ್ಯಮಂತ್ರಿಗಳು ಓಡಾಡಬಾರ್ದು. ಅದಕ್ಕೆ ಕೂಡಲೇ ಸರ್ಕಾರ ಜವಾಬ್ದಾರಿಯನ್ನು ಹೊರಬೇಕು, ನಿಷ್ಪಕ್ಷಪಾತವಾದಂಥ ತನಿಖೆಗೆ ಅವಕಾಶ ಮಾಡಿಕೊಟ್ಟು ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.